ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ಕಬ್ಬು ನಮ್ಮ ಬೀದರ್ ಜಿಲ್ಲೆಯ ಒಂದು ಪ್ರಮುಖವಾಗಿರ್ತಕ್ಕಂಥ ವಾಣಿಜ್ಯ ಬೆಳೆ ಅಂತ ಹೇಳಿ ಹೇಳ್ತೀವಿ ನಾವು. ಸಾಮಾನ್ಯವಾಗಿ ಬೀದರ್ನಲ್ಲಿ ಒಂದು ಹೊಲ ಬಿಟ್ಟರೆ ಇನ್ನೊಂದು ಹೊಲದಲ್ಲಿ ಸಾಮಾನ್ಯವಾಗಿ ನಾವು ಕಬ್ಬನ್ನ ನೋಡೇ ನೋಡ್ತೀವಿ ನೀರಾವರಿ ಇದ್ದಂಥ ಪ್ರದೇಶದಲ್ಲಿ. ಇಲ್ಲಿ ಈ ಕ್ಷೇತ್ರದಲ್ಲಿ ನಾವು ನೋಡ್ತಕ್ಕಂಥದ್ದು ಏನಪ್ಪಾ ಅಂತಂತಂದ್ರೆ, ಇಲ್ಲಿ ಕಬ್ಬಿಗೆ ರಸ ಹೀರುವ ಕೀಟದ ಬಾಧೆಯನ್ನ ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಮುಖ್ಯವಾಗಿ ನಾವು ಏರೋಪ್ಲೇನ್ ತಿಗಣೆ ಅಂತ ನಾವು ಹೇಳ್ತೀವಿ ಅಥವಾ ಏರೋಪ್ಲೇನ್ ಬಗ್ ಅಂತ ಹೇಳ್ತೀವಿ. ಸೊ ಆ ಒಂದು ಕೀಟ ಏನದ ಇಲ್ಲಿ ಬಾಧೆ ಮಾಡೋದನ್ನು ನೋಡ್ತೀವಿ. ವೈಜ್ಞಾನಿಕವಾಗಿ ಇದಕ್ಕೆ pyrilla ಅಂತನೂ ಕೂಡ ನಾವು ಇದಕ್ಕೆ ಕರಿತೀವಿ. ಸಾಮಾನ್ಯವಾಗಿ ಪ್ರೌಢ ಕೀಟ ಮತ್ತು ಮರಿಹುಳ ಎರಡೂ ಕೂಡ ಏನದ ರಸ ಹೀರ್ತಕ್ಕಂಥವು ಕೀಟ ಆಗಿರ್ತವ. ಸೊ ಇವು ಎಲೆಯ ಕೆಳಭಾಗದಲ್ಲಿ ಇದ್ಕೊಂಡು ಎರಡೂ ಕೀಟ, ಪ್ರೌಢ ಮತ್ತು ಮರಿಹುಳ ಎರಡೂ ಕೂಡ ರಸ ಹೀರೋದನ್ನ ನಾವು ನೋಡ್ತೀವಿ. ಯಾವಾಗ ರಸ ಹೀರೋದು ಜಾಸ್ತಿ ಆಗ್ತದ, ಸೊ ಅವಾಗ ಆ ಎಲೆಗಳೆಲ್ಲ ಕೂಡ ಏನದ ತಿಳಿ ಹಳದಿ ವರ್ಣಕ್ಕೆ ಅವೆಲ್ಲ ಆ ತಿರುಗೋದನ್ನ ನಾವು ನೋಡ್ತೀವಿ. ನಾವು ಇದು ನೋಡಿದ್ವಿ ಅಂತಂತಂದ್ರೆ ನಮಗಿಲ್ಲಿ ಎಲ್ಲೋ ಒಂದ್ ಕಡೆ ರಸ ಹೀರ್ತಕ್ಕಂಥದ್ದು ತಿಳಿ ಹಳದಿ ಆಗಿರ್ತಕ್ಕಂಥದ್ದು ನೋಡ್ತೀವಿ. ಹೆಚ್ಚಾಯ್ತು ಬಾಧೆ ಅಂತಂತಂದ್ರೆ ಈ ತರಹದ ಲಕ್ಷಣನೂ ಕೂಡ ನಾವು ನೋಡ್ತೀವಿ. ಸಾಮಾನ್ಯವಾಗಿ ಈ ಕೀಟದ ಮರಿ ಮತ್ತು ಪ್ರೌಢ ಕೀಟಗಳು ಗಿಡದ ಎಲೆಯ ಕೆಳಭಾಗದಲ್ಲಿ ಇದ್ಕೊಂಡು ಅವು ಸಾಮಾನ್ಯವಾಗಿ ರಸ ಹೀರುವುದನ್ನು ನಾವು ಗಮನಿಸ್ತೀವಿ. ಸೊ ಇವುಗಳು ರಸ ಹೀರೋದ್ರಿಂದ ಎಲೆಗಳು ಏನಾಗ್ತವ ಅಂತಂದ್ರೆ ತಿಳಿ ಹಳದಿ ವರ್ಣಕ್ಕೆ ಅವು ಚೇಂಜ್ ಆಗೋದನ್ನ ನಾವು ನೋಡ್ತೀವಿ. ದೂರಿಂದ ನಾವೇನಾದ್ರೂ ನೋಡಿದ್ವಿ ಅಂತಂತಂದ್ರೆ ಈ ಎಲೆಯನ್ನ ನಾವು ಈಗ ಗಮನಿಸ್ತಾ ಇದೀವಿ. ಸೊ ಇದು ಹಳದಿ ವರ್ಣಕ್ಕೆ ಸಂಪೂರ್ಣವಾಗಿ ತಿರುಗೋದನ್ನ ನಾವು ನೋಡ್ತೀವಿ. ನಾವು ಹೊಲದ ಹೊರಗಡೆಯಿಂದನೂ ಕೂಡ ನಾವೇನಾದ್ರೂ ಗಮನಿಸ್ತೀವಿ ಅಂತಾರೆ, ಹೊಲದಲ್ಲೇ ಒಳಗಡೆ ಹೋಗಿ ನೋಡ್ಬೇಕಂತ ಏನಿಲ್ಲ, ಹೊಲದ ಒಂದು ಬದಿಯಲ್ಲಿ, ಹೊಲದ ಬದಿಯಲ್ಲಿ ಕೂಡ ನಾವು ಸುಮಾರು ಒಂದು ಹತ್ತು ಹದಿನೈದು ಫೀಟ್ ಅಂತರದಲ್ಲಿಯೂ ಕೂಡ ನಾವೇನಾದ್ರೂ ನಿಂತು ನೋಡಿದ್ವಿ ಅಂತಂತಂದ್ರೆ ಈ ಕೀಟ ಸಾಮಾನ್ಯವಾಗಿ ಈ ಕೀಟ ಯಾವ ಕೀಟದ ಬಾಧೆ ಅಂತ ಹೇಳಿ ನಾವು ದೂರಿಂದನೇ ಅದನ್ನ ಗಮನಿಸಬಹುದಾಗಿದೆ. ನೀವು ಇಲ್ಲಿ ಇದನ್ನ ಇಲ್ಲಿ ನೋಡಬಹುದು. ಈ ಎಲೆಯ ಕೆಳಭಾಗದಲ್ಲಿ ನಾವೇನ್ ನೋಡ್ತಾ ಇದೀವಿ ಅಂತಂದ್ರೆ ಇವು ಅಪ್ಸರ ಕೀಟಗಳು, pyrilla ಅಂತ ನಾವೇನ್ ಹೇಳ್ತೀವಿ ಅಥವಾ ಏರೋಪ್ಲೇನ್ ತಿಗಣೆ ಅಂತ ನಾವೇನ್ ಹೇಳ್ತೀವಿ. ಸೊ ಈ ಕೀಟದ ಮರಿಹುಳಗಳು ಇವು ಇರೋದನ್ನು ನೋಡ್ತೀವಿ. ಈ ಮರಿಹುಳ ಮತ್ತು ಪ್ರೌಢ ಕೀಟಗಳ ಅವುಗಳ ಬಾಧೆಯಿಂದಾಗಿ ಈ ತರಹದ ಲಕ್ಷಣಗಳನ್ನು ನಾವು ಹೊಲದಲ್ಲಿ ನೋಡ್ತೀವಿ.
ಸೊ ಈ ಕೀಟವನ್ನ ನಾವು ನಿರ್ವಹಣೆ ಮಾಡಬೇಕಿತ್ತು ಅಂತಂತಂದ್ರೆ ಸಾಮಾನ್ಯವಾಗಿ ಅಂತರ್ವ್ಯಾಪಿ ಕೀಟನಾಶಕಗಳನ್ನ ಬಳಸಬೇಕಾಗ್ತದೆ. ಅದಕ್ಕಿಂತ ಮುಂಚೆ ಮುಂಚಿತವಾಗಿ ಜಮೀನಿಗೆ ಎಷ್ಟು ನೀರು ಬೇಕು ಅಷ್ಟೇ ನೀರನ್ನ ಕೊಡಬೇಕು. ಅತಿಯಾದಂತಹ ನೀರಾವರಿ ಅಷ್ಟು ಒಳ್ಳೇದಲ್ಲ. ಎರಡನೇದೇನಪ್ಪಾ ಅಂತಂತಂದ್ರೆ ಇಲ್ಲಿ ಈ ಕೀಟದ ಏನು ಬಾಧಿತ ಎಲೆಗಳೇನಿದಾವ ಅದನ್ನ ಸ್ವಲ್ಪ ನಾವು ಇನ್ನೂ ಸ್ವಲ್ಪ ಗಮನಿಸಿದೀವಿ ಅಂದ್ರೆ ಕೆಳಭಾಗದ ಎಲೆಗಳ ಮೇಲೆ ಕಪ್ಪಾದಂತ ಬೂಸ್ಟ್ ಬೆಳೆದಿರೋದನ್ನು ಕೂಡ ನಾವು ನೋಡ್ತೀವಿ. ಸೊ ಆ ತರ ಆಯ್ತು ಅಂತಂದ್ರೆ ಅದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ವ್ಯತ್ಯಯವನ್ನ ಉಂಟು ಮಾಡ್ತದೆ. ಸೊ ಹಂಗಾಗಿ ಇಳುವರಿಯಲ್ಲಿ ಇದು ನೇರವಾಗಿ ತೊಂದರೆ ಕೊಡ್ತದೆ. ಜೊತೆಗೆ ಏನದ ಒಟ್ಟಾರೆ ಸಕ್ಕರೆ ಪ್ರಮಾಣನೂ ಕೂಡ ಕಬ್ಬಿನಲ್ಲಿ ಕಮ್ಮಿ ಆಗೋದನ್ನ ನಾವು ನೋಡ್ತೀವಿ. ಸೊ ಅದಕ್ಕೆ ಸೊ ಇದನ್ನ ನಾವು ಸಿಂಪಡಣೆ ಮಾಡಬೇಕಿತ್ತು ಅಂದ್ರೆ ಅಂತರ್ವ್ಯಾಪಿ ಕೀಟನಾಶಕಗಳನ್ನ ನಾವಿಲ್ಲಿ ಸಿಂಪಡಣೆ ಮಾಡಬೇಕಾಗ್ತದೆ. ಸಾಮಾನ್ಯವಾಗಿ ನಮ್ಮಲ್ಲಿ ದೊರೆತಕ್ಕಂಥ ಅಂತರ್ವ್ಯಾಪಿ ಕೀಟನಾಶಕಗಳಲ್ಲಿ ಇಮಿಡಾಕ್ಲೋಪಿಡ್ ಅದು ಪಾಯಿಂಟ್ ತ್ರೀ ಮಿಲಿ ಲೀಟರ್ ಆಗಿರ್ಬೋದು, ಅಥವಾ ಡೈಮಿಥೋಯೇಟ್ ಪಾಯಿಂಟ್ ಒಂದು ಪಾಯಿಂಟ್ ಏಳು ಮಿಲಿ ಲೀಟರ್ ಆಗಿರ್ಬೋದು, ಅಥವಾ ಇಲ್ಲ ಅಂತಂದ್ರೆ ಈಗ ಹೊಸ ಶ್ರೇಣಿಯ ಔಷಧಗಳಲ್ಲಿ ಕೂಡ ಥಯಾಮಿಥಾಕ್ಸಾಮ್ ಅಂತ ಬರ್ತದೆ. ಸೊ ಅದು ಪಾಯಿಂಟ್ ತ್ರೀ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಅದ್ರ ಜೊತೆ ಅಂಟನ್ನ ಸೇರಿಸಬೇಕಾಗ್ತದೆ. ಯಾಕಂದ್ರೆ ಕಬ್ಬಿನ ಮೇಲ್ಗಡೆ ನಾವು ನೋಡಿದ್ವಿ ಅಂತಂತಂದ್ರೆ ಇಲ್ಲಿ ವ್ಯಾಕ್ಸ್ ಇರೋದನ್ನ ನೋಡ್ತೀವಿ. ನಾವು ಏನಾದ್ರೂ ನೀರ್ ಬಿತ್ತು ಅಂತಂದ್ರೆ ಅದ್ರ ಮೇಲೆ ನಿಲ್ಲೋದಿಲ್ಲ. ಸೊ ಹಾಗಾಗಿ ಸಿಂಪಡಣೆ ಮಾಡೋ ಹೊತ್ತಿಗೆ ನಾವು ಅಂಟನ್ನ ಅದಕ್ಕೆ ಸೇರಿಸಿ ಪ್ರತಿ ಲೀಟರ್ ನೀರಿಗೆ ಒಂದು ಮಿಲಿ ಲೀಟರ್ನಷ್ಟು ಅಂಟನ್ನ ಸೇರಿಸಿ ನಾವು ಸಿಂಪಡಣೆ ಮಾಡಿದ್ದೆ ಆದಲ್ಲಿ ಈ ಒಂದು ಕೀಟವನ್ನ ನಾವು ಹತೋಟಿ ಮಾಡ್ಲಿಕ್ಕೆ ಆಗ್ತದೆ. ಜೊತೆಗೆ ಸಾರಜನಕವನ್ನ ನಾವು ಹಾಕೋದನ್ನ ಸ್ವಲ್ಪ ಕಡಿಮೆ ಮಾಡ್ಬೇಕು. ಈಗ ಆಲ್ರೆಡಿ ನೀವು ಹಾಕಿದ್ರಿ ಅಂತಂತಂದ್ರೆ ಮುಂದಿನ ದಿನಗಳಲ್ಲಿ ನಾವೇನ ಸಾರಜನಕವನ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡು ಅಥವಾ ಸಾರಜನಕ ಹಾಕೋದನ್ನ ಸ್ವಲ್ಪ ತಡೆ ಹಿಡಿಯೋದು ಬಹಳ ಮುಖ್ಯ ಆಗ್ತದೆ. ರೈತರು ಇನ್ನೊಂದು ಗಮನಿಸಬೇಕಾಗಿದ್ದು ಅಂದ್ರೆ ಇಲ್ಲಿ ನೋಡ್ರಿ, ನಾವು ಬೆಳೆನ ನಾವು ನೋಡ್ತಾ ಇದೀವಿ ಪೂರಾ ಸುಮಾರು ಒಂದು ಹದಿನೈದು ಹತ್ತರಿಂದ ಹನ್ನೆರಡು ಫೀಟು ಹದಿನೈದು ಫೀಟ್ ತನಕನೂ ಕೂಡ ಎತ್ತರದಲ್ಲಿ ಬೆಳೆ ಇದೆ. ಸೊ ಹಾಗಾಗಿ ಸಿಂಪಡಣೆ ಮಾಡೋ ಹೊತ್ತಿಗೆ ಯಾರೇ ಸಿಂಪಡಣೆ ಮಾಡ್ಬೇಕಿತ್ತು ಅಂದ್ರೆ ಕಂಪಲ್ಸರಿಲಿ ಅವ್ರೇನದ ಹೆಲ್ಮೆಟ್ ಹಾಕೊಂಡು ಸಿಂಪಡಣೆ ಮಾಡ್ಬೇಕು. ಯಾಕಂದ್ರೆ ಸಿಂಪಡಣೆ ಮಾಡೋ ಹೊತ್ತಿಗೆ ಸೊ ಅದು ಕಣ್ಣಲ್ಲಿ ಬೀಳ್ತಕ್ಕಂಥ ಎಲ್ಲಾ ಸಾಧ್ಯತೆ ಇರೋದ್ರಿಂದ ಸುರಕ್ಷತೆ ದೃಷ್ಟಿಯಿಂದ ಸೊ ಹೆಲ್ಮೆಟ್ ಹಾಕೊಂಡು ಸುರಕ್ಷತೆ ದಿರಿಸನ್ನ ಹೊತ್ಕೊಂಡು ಹೊದ್ಕೊಂಡು ನೀವೇನದ ಈ ಸಿಂಪಡಣೆ ಮಾಡಿದ್ದಾದಲ್ಲಿ ಈ ಕೀಟವನ್ನ ನಾವು ನಿರ್ವಹಣೆ ಮಾಡಬಹುದಾಗಿದೆ.